ವೀಕ್ಷಕರಿಗೆ S five Kannada ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರೂ ತಮ್ಮ ಮನೆ ಅತ್ಯಂತ ಸುಂದರವಾಗಿ ಹಾಗೂ ವಾಸ್ತು ಪ್ರಕಾರ ಎಲ್ಲ ರೀತಿಯಿಂದಲೂ ಸರಿಯಾಗಿರಬೇಕು ಎಂದು ಬಯಸುತ್ತಾರೆ. ಮನೆಯಲ್ಲಿ ವರಾಂಡ ಅಂದರೆ ಹಾಲ್, ಲಿವಿಂಗ್ ಏರಿಯಾ, ಬೆಡ್ರೂಮ್ ಅಥವಾ ಮಲಗು ಕೋಣೆ, ಕಿಚನ್ ಅಥವಾ ನಮ್ಮ ಅಡುಗೆ ಮನೆ, ಅಧ್ಯಯನ ಕೋಣೆ, ಸ್ಟಡಿ ರೂಮ್ ಇತ್ಯಾದಿಗಳ ವಿನ್ಯಾಸಕ್ಕೆ ಹೆಚ್ಚು ಗಮನವನ್ನು ಕೊಡುತ್ತಾರೆ. ಅವುಗಳ ವಾಸ್ತುವಿಗೂ ಕೂಡ ಹೆಚ್ಚು ಗಮನವನ್ನು ನೀಡುತ್ತಾರೆ. ಇದೆಲ್ಲದರ ನಡುವೆ ಶೌಚಾಲಯ ಮತ್ತು ಸ್ನಾನದ ಕೋಣೆಯ ಬಗ್ಗೆ ಹೆಚ್ಚು ಗಮನ ಕೊಡುವುದಿಲ್ಲ. ಯಾವುದೋ ಒಂದು ಮೂಲೆಯಲ್ಲಿ ಅಥವಾ ಜಾಗ ಉಳಿದಲ್ಲಿ ಅವುಗಳನ್ನು ನಿರ್ಮಿಸಿಬಿಡುತ್ತಾರೆ. ಆದರೆ ವಾಸ್ತು ಪ್ರಕಾರ ಸ್ನಾನದ ಕೋಣೆ ಮತ್ತು ಶೌಚಾಲಯಗಳನ್ನು ಸರಿಯಾದ ದಿಕ್ಕಿನಲ್ಲಿ ನಿರ್ಮಿಸದಿದ್ದರೆ ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ತುಂಬಿಕೊಳ್ಳುತ್ತದೆ. ಸ್ನಾನದ ಕೋಣೆ ಮತ್ತು ಶೌಚಾಲಯಗಳನ್ನು ಎಂದಿಗೂ ಈಶಾನ್ಯ, ನೈಋತ್ಯ ಮತ್ತು ಆಗ್ನೇಯಗಳಲ್ಲಿ ನಿರ್ಮಿಸಬಾರದು. ಮನೆಯ ಮಧ್ಯಭಾಗವಾದ ಬ್ರಹ್ಮಸ್ಥಾನದಲ್ಲಿ ಕೂಡ ಎಂದಿಗೂ ಇವುಗಳನ್ನು ನಿರ್ಮಿಸಬಾರದು. ವಾಸ್ತು ಪ್ರಕಾರ ಇಲ್ಲದಂಥ ಸ್ನಾನಗೃಹ ಮತ್ತು ಶೌಚಾಲಯವು ಮನೆಯ ಸದಸ್ಯರಲ್ಲಿ ಮಾನಸಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಹಾಗೂ ಹಣಕಾಸಿನ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನೋಡಿ, ವಾಸ್ತುಶಾಸ್ತ್ರದ ಪ್ರಕಾರ ಶೌಚಾಲಯ ಮತ್ತು ಸ್ನಾನದ ಕೋಣೆಯ ನೆಲವು ಮನೆಯ ನೆಲಮಟ್ಟದಿಂದ ಸ್ವಲ್ಪವಾದರೂ ಎತ್ತರದಲ್ಲಿ ಇರಬೇಕು. ಸ್ನಾನದ ಕೋಣೆ ಮತ್ತು ಶೌಚಾಲಯದ ಬಾಗಿಲುಗಳನ್ನು ತೆರೆದು ಇಡಬಾರದು. ಇವುಗಳಿಂದ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಬರ್ತದೆ. ಅವುಗಳನ್ನು ಯಾವಾಗಲೂ ಮುಚ್ಚಿರಬೇಕು, ಅವುಗಳ ಬಾಗಿಲುಗಳು. ಸ್ನಾನದ ಕೋಣೆ ಮತ್ತು ಶೌಚಾಲಯದ ಬಾಗಿಲುಗಳು ಲೋಹದ ಬಾಗಿಲುಗಳು ಆಗಿರಬಾರ್ದು. ಅಂದರೆ ಈ ಜಿಂಕ್ ಶೀಟ್ ಅಥವಾ ಒಂದು ತಗಡಿನ ಒಂದು ಬಾಗಿಲುಗಳನ್ನು ಮಾಡಿಸಬಾರ್ದು. ಕಟ್ಟಿಗೆ ಅಥವಾ ಫೈಬರ್ ಪ್ಲಾಸ್ಟಿಕ್ ಬಾಗಿಲುಗಳನ್ನು ಬಳಸಿದರೆ ಅಡ್ಡಿ ಇಲ್ಲ. ಶೌಚಾಲಯ ಮತ್ತು ಸ್ನಾನದ ಕೋಣೆಗಳಿಗೆ ಗಾಢವಾದ ಬಣ್ಣಗಳನ್ನು ಬಳಸಬಾರ್ದು. ನೋಡಿ, ಹೊಲಸು ಕಾಣ್ತವೆ ಅಂತ ಹೇಳಿ ಒಂದು ಗಾಢವಾದ ಬಣ್ಣಗಳನ್ನು ಬಳಸ್ತಾರೆ, ಆ ರೀತಿ ಬಳಸಬಾರ್ದು. ಬಿಳಿ, ಹಳದಿ, ತಿಳಿ ಹಸಿರು ಮುಂತಾದ ತಿಳಿಯಾದ ಬಣ್ಣಗಳನ್ನು ಬಳಸಬೇಕು. ಅವನ್ನು ವಾಸ್ತುವಿನಲ್ಲಿ ತಟಸ್ಥ ಬಣ್ಣಗಳಂತ ಕರೀತಾರೆ. ಶೌಚಾಲಯದ ಆಸನವನ್ನು ಬಳಸುತ್ತಿರುವ ವ್ಯಕ್ತಿಯ ಮುಖ ಉತ್ತರ ಅಥವಾ ದಕ್ಷಿಣ ದಿಕ್ಕನ್ನು ನೋಡುವಂತೆ ಇರಬೇಕು. ಯಾವುದೇ ಕಾರಣಕ್ಕೂ ಪೂರ್ವ ಅಥವಾ ಪಶ್ಚಿಮಕ್ಕೆ ಮುಖ ಮಾಡಿ ಇರಬಾರದು. ಇದು ವ್ಯಕ್ತಿಯ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಉಂಟು ಮಾಡುವುದು. ಇದರ ಬಗ್ಗೆ ತುಂಬ ಲಕ್ಷ್ಯವನ್ನು ಕೊಡಬೇಕು. ಸ್ನಾನಗೃಹ ಮತ್ತು ಶೌಚಾಲಯದ ಬಾಗಿಲುಗಳ ಮೇಲೆ ಯಾವುದೇ ಸ್ಥಳದಲ್ಲಿ, ಬಾಗಿಲುಗಳ ಮೇಲೆ ಆಗಲಿ ಅಥವಾ ಯಾವುದೇ ಸ್ಥಳದಲ್ಲಿ ದೇವರ ಚಿತ್ರ ಅಥವಾ ಆಕೃತಿ ಇರದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ವಾಸ್ತು ಪ್ರಕಾರ ನಿಮ್ಮ ಸ್ನಾನದ ಕೋಣೆ ಮತ್ತು ಶೌಚಾಲಯ ಇಲ್ಲ ಎಂದಾದರೆ ನೀವು ಶೌಚಾಲಯದ ಹೊರಗಿನ ಗೋಡೆಗಳ ದಕ್ಷಿಣ ಮತ್ತು ಪೂರ್ವ ಭಾಗದಲ್ಲಿ ವಾಸ್ತು ಪಿರಮಿಡ್ ಇರಿಸಬಹುದು. ಅದರಿಂದ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳು ದೊರೆಯುತ್ತವೆ.
ಸ್ನೇಹಿತರೆ, ಇವತ್ತು ನಾವು ಮನೆಯಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟ್ ಯಾವ ರೀತಿ ಇರಬೇಕು ಅನ್ನುವುದನ್ನು ತಿಳಿದುಕೊಳ್ಳೋಣ. ನೋಡಿ, ಮನುಷ್ಯನ ಆರೋಗ್ಯ ಚೆನ್ನಾಗಿ ಇರಬೇಕು ಅಂತಂದರೆ ಆತನ ನಿತ್ಯ ಕರ್ಮಗಳು ಸರಿಯಾಗಿ ನಡೀತಾ ಇರಬೇಕು, ಸ್ನಾನ ಮತ್ತು ಶೌಚ ಸರಿಯಾಗಿರಬೇಕು. ನೋಡಿ, ಸ್ನಾನದ ಕೋಣೆ ಮತ್ತು ಶೌಚಾಲಯ ತುಂಬ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಅವು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿರಬೇಕು, ಹೇಗಿರಬೇಕು ಅನ್ನುವುದನ್ನು ನಾವೀಗ ನೋಡೋಣ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ ಹಾಗೆ ಸೂರ್ಯ ಉದಯಿಸುವ ದಿಕ್ಕು ಪೂರ್ವ, ಸೂರ್ಯ ಅಸ್ತಮವಾಗುವ ದಿಕ್ಕು ಪಶ್ಚಿಮ. ಸೂರ್ಯನಿಗೆ ನಾವು ಎದುರಾಗಿ ನಿಂತರೆ ಎಡಗಡೆಗೆ ಉತ್ತರ, ಬಲಗಡೆಗೆ ದಕ್ಷಿಣ. ದಿಕ್ಕುಗಳನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ನಾನಿಲ್ಲಿ ಹೇಳ್ತಾ ಇರೋದು. ಪೂ ಉತ್ತರ ಮತ್ತು ಪೂರ್ವದ ನಡುವೆ ಈಶಾನ್ಯ, ದಕ್ಷಿಣ ಮತ್ತು ಪೂರ್ವದ ನಡುವೆ ಆಗ್ನೇಯ, ಉತ್ತರ ಮತ್ತು ಪಶ್ಚಿಮದ ನಡುವೆ ವಾಯುವ್ಯ, ದಕ್ಷಿಣ ಮತ್ತು ಪಶ್ಚಿಮದ ನಡುವೆ ನೈಋತ್ಯ. ಈ ಉಪದಿಕ್ಕುಗಳು ಮತ್ತು ದಿಕ್ಕುಗಳನ್ನು ಸರಿಯಾಗಿ ತಿಳಿದುಕೊಂಡ್ರೆ ನಿಮಗೆ ಇದು ಸರಿಯಾಗಿ ಅರ್ಥವಾಗ್ತದೆ. ಈಗ ನೋಡಿ, ಮೊದಲನೆಯ ಪ್ರಾಶಸ್ತ್ಯ ಎಲ್ಲಿ ಬಾತ್ರೂಮು ಮತ್ತು ಟಾಯ್ಲೆಟನ್ನು ಎಲ್ಲಿ ಮಾಡಬೇಕು ಅಂತ ನೋಡಿ. ಪಶ್ಚಿಮದ ಮಧ್ಯಭಾಗದಲ್ಲಿ, ಈ ಭಾಗದಲ್ಲಿ ಸಾಧ್ಯವಾದರೆ ಬಾತ್ರೂಮು ಮತ್ತು ಟಾಯ್ಲೆಟನ್ನು ಮೊದಲನೇ ಪ್ರಾಶಸ್ತ್ಯ ಇದು ಇಲ್ಲಿ ಮಾಡಬೇಕು. ಪಶ್ಚಿಮದ ಗೋಡೆಯ ಮಧ್ಯಭಾಗದಲ್ಲಿ ನೀವು ಈ ಒಂದು ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬೇಕು. ಇದು ಮೊದಲನೇ ಪ್ರಾಶಸ್ತ್ಯ. ಇಲ್ಲಿ ಒಂದು ವೇಳೆ ಸಾಧ್ಯವಾಗದಿದ್ದರೆ ಎಲ್ಲಿ ಮಾಡಬೇಕು? ಎರಡನೆಯದು, ನೀವು ನಾರ್ತ್ ವೆಸ್ಟ್ ವಾಯುವ್ಯದಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು. ಇದು ಎರಡನೆಯ ಪ್ರಾಶಸ್ತ್ಯ. ಈ ಎರಡೂ ಸಾಧ್ಯವಾಗಲಿಲ್ಲದ್ರೆ ಮೂರನೆಯದು ಎಲ್ಲಿ ಮಾಡಬಹುದು ಅಂತಂದರೆ ದಕ್ಷಿಣದ ಮಧ್ಯಭಾಗದಲ್ಲಿ. ದಕ್ಷಿಣದ ಮಧ್ಯಭಾಗದಲ್ಲಿ ಅಂದರೆ ಅಡುಗೆ ಮನೆ ಮತ್ತು ಮಲಗುವ ಕೋಣೆ, ಇವು ಎರಡರ ಮಧ್ಯದಲ್ಲಿ ಕೂಡ ನೀವು ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು. ಆದಷ್ಟು ಈ ಮೂರು ಭಾಗಗಳಲ್ಲಿ ಮಾತ್ರ ಬಾತ್ರೂಮ್ ಮತ್ತು ಟಾಯ್ಲೆಟ್ಗಳನ್ನು ನಿರ್ಮಿಸಲಿಕ್ಕೆ ನೀವು ಪ್ರಯತ್ನಿಸಬೇಕು. ಒಂದು ವೇಳೆ ಈ ಮೂರು ಭಾಗಗಳಲ್ಲಿ ಸಾಧ್ಯವಾಗಲಿಲ್ಲ ಅಥವಾ ಒಂದು ಎಕ್ಸ್ಟ್ರಾ ನೀವು ಮಾಡಬೇಕು ಅಂತಂದರೆ ಎಲ್ಲಿ ಮಾಡ್ಬೋದು ಅಂತಂದರೆ ಪೂರ್ವದ ಮಧ್ಯಭಾಗದಲ್ಲಿ ನೀವು ಮಾಡಬೇಕು. ಇದನ್ನು ತುಂಬ ಎಚ್ಚರಿಕೆಯಿಂದ ನೀವು ಮಾಡಬೇಕು. ಇದು ಈ ಮನೆಯನ್ನು ನೀವು ಒಂಬತ್ತು ಭಾಗಗಳಾಗಿ ವಿಂಗಡಿಸಿದರೆ ಇದು ನಟ್ಟ ನಡುವೆ ಬರಬೇಕು. ಆ ರೀತಿ ನೀವು ಈಶಾನ್ಯಕ್ಕೂ ಹೋಗದೆ ಆಗ್ನೇಯಕ್ಕೂ ಹೋಗದೆ ನಟ್ಟ ನಡುವೆ ಪೂರ್ವದಲ್ಲಿ ಈ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡಬಹುದು. ಆದಷ್ಟು ಇದನ್ನು ಅವಾಯ್ಡ್ ಮಾಡುವುದು ಒಳ್ಳೆಯದು. ಈ ಮೊದಲೇ ತಿಳಿಸಿದಂತೆ ಪಶ್ಚಿಮದಲ್ಲಿ ಅಥವಾ ವಾಯವ್ಯದಲ್ಲಿ ಅಥವಾ ಈ ದಕ್ಷಿಣದ ಮಧ್ಯಭಾಗದಲ್ಲಿ ಇವುಗಳಲ್ಲಿ ಮಾಡಿದರೆ ಒಳ್ಳೆಯದು. ಮತ್ತು ಟಾಯ್ಲೆಟ್ ಶೀಟ್ ಅಥವಾ ಕಮೋಡನ್ನು ಪೂರ್ವ ಪಶ್ಚಿಮವಾಗಿ ಇಡಬಾರದು, ಉತ್ತರ ದಕ್ಷಿಣ ಮುಖವಾಗಿ ಇಡತಕ್ಕದ್ದು. ಇದನ್ನು ಮಾತ್ರ ನೀವು ಗಮನದಲ್ಲಿ ಇಡಬೇಕು. ಯಾವತ್ತೂ ಪೂರ್ವ ಮುಖವಾಗಿ ಆಗಲಿ ಪಶ್ಚಿಮ ಮುಖವಾಗಿ ಆಗಲಿ ನೀವು ಇಡಬಾರದು. ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದನ್ನು ನೀವು ಸ್ನಾನದ ಕೋಣೆ ಮತ್ತು ಶೌಚಾಲಯ, ಬಾತ್ರೂಮ್ ಮತ್ತು ಟಾಯ್ಲೆಟ್ ನಿರ್ ನಿರ್ಮಿಸುವಾಗ ಈ ಅಂಶಗಳನ್ನು ಗಮನಿಸಬೇಕು. ಒಟ್ಟಿನಲ್ಲಿ ನೀವು ನೆನಪಿಡಬೇಕಾದದ್ದು ಏನೆಂದರೆ, ಸ್ನಾನದ ಕೋಣೆ ಮತ್ತು ಶೌಚಾಲಯಗಳು ಈಶಾನ್ಯ ಮೂಲೆಯಲ್ಲಿ, ಆಗ್ನೇಯ ಮೂಲೆಯಲ್ಲಿ ಮತ್ತು ನೈಋತ್ಯ ಮೂಲೆಯಲ್ಲಿ ಎಂದಿಗೂ ಬರಬಾರದು. ಇದನ್ನು ನೀವು ಬಹಳ ನೆನಪಿನಲ್ಲಿಡಬೇಕು. ಅಪ್ಪಿತಪ್ಪಿಯೂ ಈ ಮೂಲೆಗಳಲ್ಲಿ ಸ್ನಾನದ ಕೋಣೆ ಮತ್ತು ಶೌಚಾಲಯಗಳು ಬರಬಾರದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯಗಳ ಬಗ್ಗೆ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು.